ಇದೇನಪ್ಪ ದರ್ಬೆಯನ್ನು ಹಾಕ್ಬೇಕು, ಇದು ಮೂಢನಂಬಿಕೆನಾ? ಉಪವಾಸ ಇರೋದು ಮೂಢನಂಬಿಕೆನಾ? ಗ್ರಹಣ ದಿವಸ ಉಪವಾಸದ ಅವಶ್ಯಕತೆ ಏನಿದೆ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ K Bidare Ananthu, scientific astrologer. ರಾಹುಗ್ರಸ್ತ ಚಂದ್ರಗ್ರಹಣದ ವಿಶೇಷ ಸಂಚಿಕೆಗೆ ಸ್ವಾಗತ. ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಪೌರ್ಣಮಿಯ ದಿನ ರಾತ್ರಿ ಒಂಬತ್ತು ಐವತ್ತಾರರಿಂದ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದ ತನಕ ರಾಹುಗ್ರಸ್ತ ಚಂದ್ರಗ್ರಹಣ ಜರುಗಲಿದೆ. ಒಟ್ಟು ಮೂರು ಗಂಟೆ ಮೂವತ್ತು ನಿಮಿಷ ಮೂವತ್ತೊಂದು ನಿಮಿಷ ಗ್ರಹಣದ ಸಮಯ. ಈ ಗ್ರಹಣ ನೋಡಿ, ರಾಹುಗ್ರಸ್ತ ಅಂದ್ರೆ ಏನು ಅಂದ್ರೆ ಚಂದ್ರನ ನೋಡಲ್ ಪಾಯಿಂಟ್, ನಾರ್ತ್ ಸೈಡ್ ಅಲ್ಲಿ ಇರುವಂತಹ ನೋಡಲ್ ಪಾಯಿಂಟ್ ಅಲ್ಲಿ ನಾವು ರಾಹು ಅಂತ ಹೇಳ್ತೀವಿ. ನಾನು ಹಳೆ ಸಂಚಿಕೆಯಲ್ಲೂ ಹೇಳಿದ್ದೆ, ರಾಹು ಮತ್ತು ಕೇತುಗಳು ಭೌತಿಕ ಕಾಯಗಳಲ್ಲ, ಆದ್ರೆ ಶಕ್ತಿ ಕೇಂದ್ರಗಳು. ಉತ್ತರದಲ್ಲಿ ಮೀಟ್ ಆಗುವಂತಹ ಪಾಯಿಂಟ್ಗೆ ನಾವು ರಾಹು ಅಂತ ಹೇಳ್ತೀವಿ. ಆ ಪಾಯಿಂಟ್ಗೆ, ಆ ನೋಡಲ್ ಪಾಯಿಂಟ್ ಅಲ್ಲಿ ಚಂದ್ರ ಇರ್ತಾನೆ, ಆ ಪಾಯಿಂಟ್ ಅಲ್ಲಿ ಗ್ರಹಣ ಸಂಭವಿಸುತ್ತೆ. ಮತ್ತೆ ಈ ಗ್ರಹಣ ಕುಂಭರಾಶಿಯಲ್ಲಿ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ನಡೆಯುತ್ತೆ. ಕುಂಭರಾಶಿ ಮತ್ತು ಪೂರ್ವಭಾದ್ರ ನಕ್ಷತ್ರದಲ್ಲಿ ಚಂದ್ರ ಆ ಸಮಯದಲ್ಲಿ ಇರ್ತಾನೆ, ಜರುಗತ್ತೆ. ನಿಮಗೆ ಗೊತ್ತು ಗ್ರಹಣ ಹೇಗಾಗತ್ತೆ ಅಂತ. ನೋಡಿ, ಇವಾಗ ಸೂರ್ಯ ಮತ್ತೆ ಚಂದ್ರನ ಮಧ್ಯೆ ಭೂಮಿ ಬಂದಿರತ್ತೆ. ಆ ಸಮಯದಲ್ಲಿ ಚಂದ್ರನಿಗೆ ಭೂಮಿಯ ನೆರಳು ಬರುತ್ತೆ, ಸೂರ್ಯನ ನೆರಳು ಅಥವಾ ಸೂರ್ಯನ ಬೆಳಕು ಚಂದ್ರನಿಗೆ ಪಾಸ್ ಆಗೋದಿಲ್ಲ. ಆ ಮೂರು ಗಂಟೆ ಮೂವತ್ತೊಂದು ನಿಮಿಷ ಸಂಪೂರ್ಣ ಡಾರ್ಕ್ನೆಸ್ ಇರತ್ತೆ. ಹಾಗಾಗಿ ಅದಕ್ಕೆ ನಾವು ಚಂದ್ರಗ್ರಹಣ ಅಂತ ಹೇಳ್ತೀವಿ. ರಾಹುಗ್ರಸ್ತ ಅಂದ್ರೆ ರಾಹುವಿನ ಜಾಗದಲ್ಲಿ, ರಾಹುವಿನ ಪಾಯಿಂಟ್ ಅಲ್ಲಿ ಈ ಗ್ರಹಣ ಸಂಭವಿಸ್ತಾ ಇದೆ. ಇದರಲ್ಲಿ ಕುಂಭರಾಶಿ ಮತ್ತು ಪೂರ್ವಾಭಾದ್ರ ನಕ್ಷತ್ರ ಮತ್ತೆ ಮೀನರಾಶಿಯವರು, ಆ ಶತಭಿಷ ನಕ್ಷತ್ರದವರು ಕೂಡ ಬಾಧಿತರಾಗಿರ್ತಾರೆ. ನೋಡಿ ಸ್ನೇಹಿತರೆ, ವೆರಿ ಸಿಂಪಲ್ ಆಗಿ ಹೇಳ್ತೀನಿ. ಗ್ರಹಣದ ಶಾಂತಿಯನ್ನ ಮಾಡಬೇಕು ಅಂದ್ರೆ, ರಾಹು ಮತ್ತು ಚಂದ್ರನ ಅನುಗ್ರಹವನ್ನ ಪಡಿಬೇಕು ಅಂತಂದ್ರೆ, ಈ ಬಾಧಿತರು ಯಾರಿದ್ದಾರೆ, ಮತ್ತೆ ಕುಂಭರಾಶಿ ಮತ್ತು ಮೀನರಾಶಿಯವರು ಮಾತ್ರ ಹೇಳ್ತಾ ಇದ್ದೀನಿ, ಅವರು ಗ್ರಹಣ ಪ್ರಾರಂಭ ಆಗುವುದಕ್ಕೆ ಮುಂಚೆ ಸ್ನಾನವನ್ನ ಮಾಡಿ ಶುಭ್ರ ಬಟ್ಟೆಗಳನ್ನ ಹಾಕೊಂಡು ಈ ಮಂತ್ರವನ್ನ ನೋಡಿ, ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಇನ್ನೊಂದ್ಸಲ ಹೇಳ್ತೀನಿ, ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಈ ಮಂತ್ರವನ್ನು ಒಂದು ಚೀಟಿಲಿ ಬರ್ಕೊಂಡು ದೇವರ ಮುಂದೆ ಕೂತ್ಕೊಂಡು ನೂರ ಎಂಟು ಸಲ ಹೇಳ್ಕೊಳ್ಳಿ. ಮತ್ತೆ ಇದಾದ ನಂತರ ಕನಿಷ್ಠ ಒಂದು ಐದು ಸಾರಿ ವಿಷ್ಣು ಸಹಸ್ರನಾಮವನ್ನ ಪಠನೆ ಮಾಡಿ. ವಿಷ್ಣು ಸಹಸ್ರನಾಮ ಹೇಳೋದು ಕಷ್ಟ ಅಂತ ಅನ್ಸಿದ್ರೆ ನಿಮ್ಮ ಮೊಬೈಲ್ನಲ್ಲಿ ಪ್ಲೇ ಮಾಡಿ, ನಿಮ್ಮ ಕಿವಿಯಲ್ಲಿ ಆ ಕಡೆ ಗಮನ ಕೊಟ್ಟು ವಿಷ್ಣು ಸಹಸ್ರನಾಮವನ್ನ ಕೇಳಿ.
ಮತ್ತೆ ಈ ಚೀಟಿಯನ್ನ ನಿಮ್ಮ ತಲೆದಿಂಬಲ್ಲಿ ಇಟ್ಕೊಂಡು ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನ ಉಟ್ಕೊಂಡು ಈ ಚೀಟಿಯ ಜೊತೆಗೆ ಸ್ವಲ್ಪ ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ಮತ್ತೆ ಸ್ವಲ್ಪ ಅಕ್ಕಿ ಮತ್ತು ನಿಮ್ಮ ಕೈಲಾದಷ್ಟು ದಕ್ಷಿಣೆಯನ್ನ ಆ ಚೀಟಿ ಸಮೇತ ನಿಮ್ಮ ಮನೆಯ ಸುತ್ತಮುತ್ತ ಇರುವ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ಅರ್ಪಣೆಯನ್ನ ಮಾಡಿ. ಮತ್ತು ಅಲ್ಲಿ ಏನೋ ನವಗ್ರಹ ಶಾಂತಿ, ರಾಹು ಶಾಂತಿ ಏನಾದ್ರು ಹೋಮ ನಡೀತಾ ಇದ್ರೆ ನೀವು ಅಲ್ಲಿ ಸಂಕಲ್ಪವನ್ನು ಮಾಡಬಹುದು. ಇಷ್ಟು ಮಾಡಿದ್ರೆ ಗ್ರಹಣ ಶಾಂತಿ. ಇದು ಎಲ್ಲ ರಾಶಿವರೆಗೂ ಅನ್ವಯಿಸುತ್ತೆ, ಬರೀ ಕುಂಭರಾಶಿ ಮೀನರಾಶಿವರೆಗೆಲ್ಲ. ಯಾತಕ್ಕೋಸ್ಕರ ಉಪವಾಸ ಮಾಡ್ಬೇಕು? ಉಪವಾಸ ಅಂದ್ರೆ ನೀವೇನು ಇಡೀ ದಿನ ಉಪವಾಸ ಇರಿ ಅಂತಿಲ್ಲ. ಅದ್ರಲ್ಲಿ ಶಾಸ್ತ್ರದಲ್ಲಿ ಪ್ರಕಾರ ಹನ್ನೆರಡು ಮಧ್ಯಾಹ್ನ ಹನ್ನೆರಡು ಹದಿನೈದರ ತನಕ ನೀವು ಆಹಾರ ಸ್ವೀಕರಣೆ ಮಾಡ್ಬೋದು. ಯಾರು ಅಶಕ್ತರಿದ್ದಾರೆ, ಆರೋಗ್ಯ ಸಮಸ್ಯೆ ಇದೆ, ವೃದ್ಧರಿದ್ದಾರೆ, ಮಕ್ಕಳು, ಬಾಣಂತಿ ಮತ್ತು ಗರ್ಭಿಣಿಯರಿದ್ದಾರೆ ಅಂತವರು ಮೂರು ಗಂಟೆ ಹದಿನೈದರ ತನಕ, ಸಂಜೆ ಮೂರು ಗಂಟೆ ಹದಿನೈದು ನಿಮಿಷದ ಒಳಗಡೆ ಆಹಾರವನ್ನ ಸ್ವೀಕರಿಸಬೇಕು. ಆಮೇಲೆ ಯಾವ ಆಹಾರವನ್ನು ಸ್ವೀಕರಿಸಬಾರದು. ಆದ್ರೆ ನೀರನ್ನ ಕುಡಿಬಹುದು, ಬೇರೆ ಇನ್ಯಾವುದೇ ಆಹಾರವನ್ನು ಸ್ವೀಕರಿಸಬಾರ್ದು. ಅದ್ರ ಉದ್ದೇಶ ಏನು ಅಂದ್ರೆ, ನೀವು ಗ್ರಹಣ ಶುರುವಾಗುತ್ತಲ್ಲ ಹತ್ತು ಗಂಟೆ ಸುಮಾರಿಗೆ, ಆ ಸಮಯದಲ್ಲಿ ನಿಮ್ಮ ಹೊಟ್ಟೆಯಲ್ಲಿ ಏನು ಇರಬಾರ್ದು ಅಂತ ಆ ಉದ್ದೇಶ. ಇದ್ರೆ ಏನಾಗುತ್ತೆ, ಫುಡ್ ಪಾಯ್ಸನ್ ಆಗುವಂತಹ ಸಂಭವ ಜಾಸ್ತಿ. ಇದು ನೋಡಿ ಮೆಡಿಕಲ್ ಲ್ಯಾಂಗ್ವೇಜ್ ಅಲ್ಲಿ ಇದಕ್ಕೆ ಸ್ಪೆಷಲ್ ಇದು ಏನು ಪ್ರೋಫಲಾಕ್ಸಿಸ್ ಅಂತ ಹೇಳ್ತೀವಿ ನಾವು. ಮೆಡಿಕಲ್ ಲ್ಯಾಂಗ್ವೇಜ್ ಸ್ಪೆಷಲಿಸ್ಟ್ ಆದ್ರಿಂದ ನನಗೆ ವಿಚಾರ ಗೊತ್ತು. ಪ್ರೋಫಲಾಕ್ಸಿಸ್ ಅಂದ್ರೆ ಮುಂದೆ ಅನಾಹುತ ಆಗದಂಗಿರ್ಲಿ ಅಂತ ತಗೊಳ್ಳುವಂತ ಒಂದು ಪ್ರಿವೆನ್ಷನ್. ಈಗ ಮಕ್ಕಳು ಹುಟ್ಟುತ್ತಾರೆ, ಮಕ್ಕಳು ಹುಟ್ಟಿದ ತಕ್ಷಣ ವ್ಯಾಕ್ಸಿನ್ ಹಾಕ್ಸಲ್ವಾ ನಾವು? ವ್ಯಾಕ್ಸಿನ್ ಏನಕ್ಕೆ ಹಾಕಿಸ್ತೀವಿ? ಮಕ್ಳಿಗೆ ಹುಷಾರಿಲ್ಲ ಅಂತ ಹಾಕಿಸ್ತೀವ? ಇಲ್ಲ. ವ್ಯಾಕ್ಸಿನ್ ಹಾಕ್ಸೋ ಉದ್ದೇಶ ಮುಂದೆ ಈ ಕಾಯಿಲೆಗಳು ಬರ್ದಂಗಿರ್ಲಿ ಅಂತ ತಗೊಳ್ಳುವಂತ ಪ್ರಿವೆನ್ಷನ್ ಕೇರ್ ಅದು. ಹಾಗೆ ಉಪವಾಸವೂ ಕೂಡ ಒಂದು ಪ್ರೊಫಿಲಾಕ್ಸಿಸ್, ಒಂದು ವ್ಯಾಕ್ಸಿನ್ ತರಾನೇ. ನೀವು ಇವತ್ತು ಉಪವಾಸ ಮಾಡಿದ್ರೆ ನಿಮ್ಮ ಮುಂದಿನ ಜೀವನದಲ್ಲಿ ನಿಮ್ಗೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಫುಡ್ ಪಾಯ್ಸನಿಂಗ್ ಆಗುವಂಥದ್ದು ಅಥವಾ ಇನ್ನೊಮ್ಮೆ ಮೆಟಬಾಲಿಸಮ್ ಸಮಸ್ಯೆಗಳು ಖಂಡಿತ ಕಡಿಮೆ ಆಗತ್ತೆ. ಆ ಉದ್ದೇಶದಿಂದ ಉಪವಾಸವನ್ನ ಮಾಡಬೇಕು. ನೋಡಿ, ಉಪವಾಸದ ಮತ್ತು ಧ್ಯಾನದ ಮಹತ್ವವನ್ನು ಹೇಳ್ತೀನಿ. ಈ ಗ್ರಹಣಕ್ಕೋಸ್ಕರನೇ ಸಾವಿರಾರು ಜನ ಸಾಧು ಸಂತರು, ಘೋರಿಗಳು, ಅಘೋರಿಗಳು, ವಿಭೂತಿ ಪುರುಷರು ಕಾಯ್ತಾ ಇರ್ತಾರೆ ಗ್ರಹಣ ಸಮಯ ಬರ್ಲಿ ಅಂತ. ಯಾಕೆ ಗೊತ್ತಾ? ಧ್ಯಾನ ಮಾಡೋದಕ್ಕೋಸ್ಕರ. ಇದು ಅಮೃತಗಳಿಗೆ ಮೂರು ಗಂಟೆ ಮೂವತ್ತೊಂದು ನಿಮಿಷ ಇದೆಯಲ್ಲ, ನಿಜವಾಗ್ಲೂ ಅಮೃತಗಳಿಗೆ. ಈ ಗಳಿಗೆಯಲ್ಲಿ ನೀವು ಧ್ಯಾನವನ್ನ ಮಾಡಿದ್ರೆ, ಅಥವಾ ನೀವು ನೋಡಿ ನಿಮ್ಮ ಜೀವನದಲ್ಲಿ ಏನಾದ್ರು ನೀವು ಒಂದು ಟಾರ್ಗೆಟ್ ಇಟ್ಕೊಂಡಿದ್ರೆ, ಬಿಸ್ನೆಸ್ ಅನ್ನ ಈ ಲೆವೆಲ್ಗೆ ತಗೊಂಡು ಹೋಗ್ಬೇಕು, ಇಲ್ಲ ನಾನು ಕೆಲ್ಸದಲ್ಲಿ ಇಂಥ ಅಚೀವ್ಮೆಂಟ್ ಮಾಡ್ಬೇಕು, ಇಂಥ ನನ್ಗೆ ಒಳ್ಳೆ ಕೆಲಸ ಆಗ್ಬೇಕು, ಮದುವೆ ಆಗ್ಬೇಕು, ಮಕ್ಕಳಾಗ್ಬೇಕು, ಏನೋ ಹಣಕಾಸು ಇದರಿಂದ ಹೊರಗೆ ಬರ್ಬೇಕು, ಇಲ್ಲ ನನ್ನ ಆರೋಗ್ಯನ ಡಾಕ್ಟರ್ ಕೈಲಿ ಕೊಡ್ದೇನೆ ನನ್ನ ಹತ್ರನೇ ಇಟ್ಕೋಬೇಕು, ಹೀಗೆ ಏನಾದ್ರು ಮಹತ್ತರವಾದ ಯೋಜನೆಗಳು ಅಥವಾ ಟಾರ್ಗೆಟ್ ನಿಮ್ಮ ಹತ್ರ ಇದ್ರೆ ನಾನು ಹೇಳುವ ಈ ಕೆಲಸವನ್ನ ಮಾಡಿ ನೀವು ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಆಗ್ತೀರಾ. ಗ್ರಹಣದ ಸಮಯ ಇದೆಯಲ್ಲ ಈ ಅಮೃತಗಳಿಗೆ, ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಇದನ್ನ ಹೇಗ್ ಮಾಡ್ಬೇಕು ಅಂತ ಹೇಳ್ತೀನಿ ನೋಡಿ. ಗ್ರಹಣದ ದಿನ ಭೋಜನಾದಿ ಬಿಡು, ಮಧ್ಯಾಹ್ನಕ್ಕೆ ಮುಗಿದೋಗುತ್ತೆ. ಆ ನಂತರ ನೀವು ಏನನ್ನು ಸ್ವೀಕರಿಸಬಾರ್ದು. ಗ್ರಹಣ ಶುರುವಾದಾಗ ಗ್ರಹಣ ಶುರುವಾದಾಗ ನೀವು ಸ್ನಾನವನ್ನು ಮಾಡಿ ದೇವರ ಮನೆಯ ಹತ್ರ ಹೋಗಿ ದರ್ಭಾಸನವನ್ನ ಹಾಕಿ ದರ್ಬೆ ತಗೊಳ್ಳಿ. ನೀವು ಎಲ್ಲಾ ಗ್ರಂಥಿಗೆ ಅಂಗಡಿಯಲ್ಲಿ ದರ್ಬೆ ಸಿಗುತ್ತೆ. ಒಂದೆರಡು ಕಟ್ಟು ದರ್ಬೆಯನ್ನು ತಂದು ದರ್ಬೆಯನ್ನ ಹರಡಿ ದರ್ಬೆ ಮೇಲೆ ಕೂತ್ಕೊಂಡು ಓಂಕಾರದ ಮೇಲೆ ಧ್ಯಾನವನ್ನ ಮಾಡಿ. ಎಷ್ಟು ಸಾಧ್ಯ ಆಗುತ್ತೋ ಅರ್ಧ ಗಂಟೆ, ಒಂದು ಗಂಟೆ, ಒಂದೂವರೆ ಗಂಟೆ, ಇಲ್ಲ ಮೂರು ಗಂಟೆ ನಿಮ್ಗೆ ಸಾಧ್ಯ ಆದ್ರೆ ಅದನ್ನು ಮಾಡಿ. ತುಂಬಾ ಕಾನ್ಸಂಟ್ರೇಟ್ ಇಟ್ಟು ಓಂಕಾರದ ಮೇಲೆ ಧ್ಯಾನ ಮಾಡಿ. ಆ ನಂತರ ವಿಷ್ಣು ಸಹಸ್ರನಾಮ ಪಠಣೆಯನ್ನ ಮಾಡಿ. ಹೀಗೆ ಮಾಡೋದ್ರಿಂದ ನಿಮ್ಮಲ್ಲಿ ಅಂತಃಶಕ್ತಿ ಜಾಸ್ತಿ ಆಗತ್ತೆ, ನಕಾರಾತ್ಮಕ ಭಾವನೆಗಳು ಕಮ್ಮಿ ಆಗತ್ತೆ. ಈ ಗ್ರಹಣದ ಸಮಯದಲ್ಲಿ ಮಾಡುವ ಧ್ಯಾನ ಇದೆಯಲ್ಲ, ಒಂದಿಷ್ಟು ತೌಸಂಡ್ ಟೈಮ್ ನೀವು ಮಾಮೂಲಿ ಟೈಮಲ್ಲಿ ಧ್ಯಾನ ಮಾಡಿದಾಗ ಸಿಗುವಂತ ಲಾಭಕ್ಕಿನ್ನ ಸಾವಿರ ಪಟ್ಟು ಲಾಭ ಗ್ರಹಣದ ಸಮಯದಲ್ಲಿ ಸಿಗತ್ತೆ. ಹಾಗಾಗಿ ನಿಮ್ಮಲ್ಲಿ ಮಹತ್ತರವಾದ ಯೋಜನೆಗಳಿದ್ರೆ ಗ್ರಹಣದ ಸಮಯವನ್ನ ಖಂಡಿತ ಯೂಸ್ ಮಾಡ್ಕೊಳ್ಳಿ. ಮತ್ತೆ ದರ್ಬೆಯನ್ನ ಹಾಕ್ಬೇಕು. ಆಹಾರ ಪದಾರ್ಥದ ಮೇಲೆ, ನೀರಿನ ಮೇಲೆ, ಇನ್ನಿತರೆ ವಸ್ತುಗಳ ಮೇಲೆ ದರ್ಬೆಯನ್ನ ಹಾಕ್ಬೇಕು. ಅದ್ರ ಬಗ್ಗೆ ನಾನು ಹೇಳಿದ್ದೀನಿ ಈಗಾಗ್ಲೇ. ದರ್ಬೆ ಹಾಕೋದ್ ಮೂಢನಂಬಿಕೆನ ಖಂಡಿತ ಅಲ್ಲ. ನೋಡಿ, ದರ್ಬೆ ಇಲ್ಲದೆ ಯಾವ ಪುಣ್ಯ ಆ ಪರ ಅಪರ ಕಾರ್ಯಗಳು ಯಾವುದು ಮಾಡಕ್ಕಾಗಲ್ಲ. ನೀವು ಒಂದು ದೇವತಾ ಕಾರ್ಯ ಮಾಡ್ಬೇಕು, ಒಂದು ಹೋಮ ಹವನವನ್ನು ಮಾಡ್ಬೇಕು, ಒಂದು ಮನೆಯಲ್ಲಿ ಒಂದು ಶಾಂತಿ ಮಾಡ್ಬೇಕು, ಪಿತೃ ಕಾರ್ಯ ಮಾಡ್ಬೇಕು, ಎಲ್ಲದಕ್ಕೂ ದರ್ಬೆ ಬೇಕೇ ಬೇಕು. ಯಾಕೆ ಅಂತಂದ್ರೆ ಅದರಲ್ಲಿ ರೇಡಿಯೇಷನ್ ತಡೆಯುವಂತ ಶಕ್ತಿ ಇರತ್ತೆ. ಇದು ನಾನು ಹೇಳ್ತಾ ಇರೋದಲ್ಲ, ಸೈಂಟಿಫಿಕಲಿ ಪ್ರೂವ್ ಇದು. ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿದ್ರೆ ದರ್ಬೆಯನ್ನ ಮೈಕ್ರೋಸ್ಕೋಪ್ ಅಲ್ಲಿ ಇಟ್ಟು ಬೇರೆ ಹುಲ್ಲುಗಳ ಜೊತೆ ಕಂಪೇರ್ ಮಾಡಿದಾಗ ಅದ್ರಲ್ಲಿರೋ ಶಕ್ತಿಯನ್ನ ಸುಮಾರು ರಿಸರ್ಚ್ಗಳು ಹೇಳಿದೆ. ಅದ್ರಲ್ಲಿ ನೋಡಿ, ಮೈಕ್ರೋ ಆರ್ಗ್ಯಾನಿಸಮ್ ಡೆವಲಪ್ ಆಗೋದಿಲ್ಲ ಯಾವ್ದು ಇಟ್ಕೊಂಡ್ರೆ. ಮತ್ತೆ ಈ ನಕಾರಾತ್ಮಕ ಶಕ್ತಿಗಳಿದೆಯಲ್ಲ, ಏ ಅಲ್ಟ್ರಾವೈಲೆಟ್ ರೇಸು ಅದು ಇದು ಅದನ್ನೆಲ್ಲ ಅವಾಯ್ಡ್ ಮಾಡುತ್ತೆ ಅದು. ಅದು ಅದು ತಡೆಯುವಂತ ಶಕ್ತಿ ಆ ದರ್ಬೆಗಿದೆ. ಹಾಗಾಗಿ ಆ ದರ್ಬೆಯನ್ನ ಹಾಕೋದ್ರಿಂದ ಈ ಗ್ರಹಣದಿಂದ ಆಗುವಂತಹ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಯನ್ನ ಪ್ರವೇಶ ಮಾಡೋದಿಲ್ಲ. ವಸ್ತುಗಳು ನೀವೇನು ಆಹಾರ ಪದಾರ್ಥ ನೀರು ಇಟ್ಟಿರ್ತೀವಿ ಅದು ಹಾಳಾಗೋದಿಲ್ಲ. ಅದಕ್ಕೋಸ್ಕರ ದರ್ಬೆಯನ್ನ ಹಾಕಲೇಬೇಕು. ನೋಡಿ, ನಿಮ್ಮ ಮನೆಯಲ್ಲಿ ಏನಾದ್ರು ಶಾಂತಿ ಮಾಡಿಸ್ಬೇಕಂದ್ರೆ ಕುಶ ಅಗ್ರದಿಂದ ಪ್ರೋಕ್ಷಣೆ ಮಾಡ್ತಾರೆ. ಅದೇ ವೈಜ್ಞಾನಿಕವಾಗಿಯೂ ಕೂಡ ದರ್ಬೆಯ ಮಹತ್ವ ತುಂಬಾ ಇದೆ. ಈ ದರ್ಬೆಗೆ ಇದು ಹೆಂಗೆ ಇಷ್ಟೊಂದು ಶಕ್ತಿ ಬಂತು ಅಂತೀರಾ? ಒಂದ್ ಸಿಂಪಲ್ ಆಗಿ ಒಂದ್ ಕತೆ ಹೇಳ್ತೀನಿ ನೋಡಿ. ಕಶ್ಯಪರ ಹೆಂಡತಿ ಕದ್ರು ಮತ್ತು ವಿನೂತ ಅಂತ. ಕದ್ರುವಿಗೆ ಸರ್ಪ ಕುಲಗಳೇನೆ ಮಕ್ಕಳು, ಆಕೆ ಸರ್ಪದ ತಾಯಿ. ವಿನುತೆಗೆ ಅರುಣ ಮತ್ತೆ ಗರುಡ ಇಬ್ಬರು ಗಂಡು ಮಕ್ಕಳು. ಅರುಣ ಅಂದ್ರೆ ಸೂರ್ಯನ ಸಾರಥಿ, ಮತ್ತೆ ಗರುಡ ಮಹಾವಿಷ್ಣುವಿನ ವಾಹನ. ಈ ಕದ್ರು ಮತ್ತೆ ವಿನುತ ಇಬ್ಬರು ಜೊತೆಲಿರ್ತಾರೆ. ಯಾವುದೋ ಒಂದು ವಾದ ವಿವಾದದಲ್ಲಿ ಸಿಕ್ಬಿಟ್ಟು ಕದ್ರುವನ್ನ ಕದ್ರು ವಿನುತೆಯನ್ನ ದಾಸಿಯಾಗಿ ಮಾಡ್ಕೊಂಡ್ಬಿಡ್ತಾಳೆ. ಅವಳು ಹೇಳಿದ್ ಕೇಳ್ಕೊಂಡಿರ್ಬೇಕು, ಆ ತರ ಬಹಳಷ್ಟು ಹಿಂಸೆ ಕೊಡ್ತಾಳೆ ಕದ್ರು. ಆ ಮಕ್ಕಳಿಗೆ ಬಹಳ ನೋವಾಗ್ತಾ ಇರುತ್ತೆ, ನನ್ನ ತಾಯಿ ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದಾಳಲ್ಲ ಅಂತ. ಅವಾಗ ಹೋಗಿ ಕದ್ರುವನ್ನ ಕೇಳ್ತಾಳೆ ಕೇಳ್ತಾರೆ, ನನ್ನ ತಾಯಿನ ದಾಸ್ಯತ್ವದಿಂದ ಬಿಟ್ಬಿಡು ಅಂತ. ಅದಕ್ಕೆ ಕದ್ರು ಒಂದು ಷರತ್ತು ಹಾಕ್ತಾಳೆ, ನೀನು ಹೋಗಿ ಅಮೃತವನ್ನು ತಂದು ಕೊಟ್ರೆ ನನಗೆ ಮತ್ತೆ ನನ್ನ ಮಕ್ಕಳಿಗೆ ನಾನು ನಿಮ್ ತಾಯಿನ ಬಿಟ್ಬಿಡ್ತೀನಿ ಅಂತ. ಹೇಗಾದ್ರೂ ಮಾಡಿ ತಾಯಿಯನ್ನ ಈ ಕಷ್ಟದಿಂದ ಬಚಾವ್ ಮಾಡ್ಬೇಕು ಅಂತ ಇಂದ್ರನನ್ನ ಒಲಿಸಿಕೊಂಡು ಅವನು ದೇವಲೋಕದಿಂದ ಗರುಡ ಅಮೃತವನ್ನ ತಗೊಂಬರ್ತಾನೆ. ತಗೊಂಬಂದು ಒಂದಷ್ಟು ದರ್ಬೆಯನ್ನ ಹಾಸಿ ಆ ದರ್ಬೆಯ ಮೇಲೆ ಅಮೃತ ಕಳಶವನ್ನ ಇಡ್ತಾನೆ. ಇಟ್ಟು ಆ ಸರ್ಪಕುಲಿಗೆ ಹೇಳ್ತಾನೆ, ನೀವು ಶುಭ್ರವಾಗಿ ಇದನ್ನ ಸ್ವೀಕಾರ ಮಾಡ್ಬೇಕು, ಹೋಗಿ ಸ್ನಾನಗಳನ್ನು ಮುಗಿಸ್ಕೊಂಡ್ ಬನ್ನಿ, ಶುಭ್ರವಾಗಿ ಬನ್ನಿ ಅಂತ ಹೇಳ್ತಾನೆ. ಅವನು ಆಯ್ತು ಅಂತ ಬಹಳ ಖುಷಿಯಿಂದ ಸರ್ಪ ಕುಲಗಳೆಲ್ಲವೂ ಸ್ನಾನವನ್ನ ಮಾಡಕ್ ಹೋದಾಗ ಇಂದ್ರ ಯಾರು ಇಲ್ಲದ ಸಮಯ ನೋಡ್ಕೊಂಡು ಆ ಅಮೃತ ಕಳಶವನ್ನ ಎತ್ಕೊಂಡು ಹೊರಟೋಗ್ತಾನೆ. ಅದು ಹೋಗುವ ಬರದಲ್ಲಿ ಮತ್ತೆ ಭಯದಲ್ಲಿ ಆ ಅಮೃತ ಕಳಶ ಅಲ್ಲಾಡಿ ಸ್ವಲ್ಪ ಅಮೃತ ಈ ದರ್ಬೆಯ ಮೇಲೆ ಚೆಲ್ಲಿರತ್ತೆ. ಸರ್ಪಗುಲಗಳು ಆಮೇಲೆ ಬಂದು ನೋಡ್ತೇವೆ, ಅಲ್ಲಿ ಅಮೃತ ಕಳಶ ಇಲ್ಲ. ಆದ್ರೆ ಆ ಸರ್ಪ ಏನು ದರ್ಬೆ ಹಾಸಿದ್ರು ಆ ದರ್ಬೆ ಮೇಲೆ ಅಮೃತ ಚೆಲ್ಲಿರುತ್ತೆ. ಅವು ಖುಷಿಯಿಂದ ಆ ಅಮೃತವನ್ನೇ ನೆಕ್ಕಕ್ಕೆ ಹೋಗ್ತವೆ. ಅವಾಗ ಅವರ ನಾಲಿಗೆ ಸೀಳ್ಕೊಳ್ಳುತ್ತೆ. ಅದರಿಂದಲೇ ನಾಗಗಳಿಗೆ ಎರಡು ನಾಲಿಗೆ, ಬೇಕಿದ್ರೆ ನೋಡಿ, ಆ ದರ್ಬೆಯಿಂದ ಚುಚ್ಚಿ ನಾಲಿಗೆ ಸೀಳ್ಕೊಳ್ಳುತ್ತೆ ಅಂತ ಹೇಳ್ತಾರೆ ಪುರಾಣದಲ್ಲಿ. ಮತ್ತೆ ಈ ದರ್ಬೆಯ ಮೇಲೆ ಅಮೃತ ಬಿದ್ದಿದ್ರಿಂದ ಆ ದರ್ಬೆಗೆ ಅಮೃತತ್ವ ಪ್ರಾಪ್ತಿಯಾಯಿತು. ಹಾಗಾಗಿ ಆ ದರ್ಬೆಯನ್ನ ಪ್ರತಿಯೊಂದು ಪೂಜಾ ಕಾರ್ಯಗಳಲ್ಲಿ, ಗ್ರಹಣಾದಿ ಸಮಯಗಳಲ್ಲಿ, ಹೋಮ ಹವನ ಮಾಡುವಾಗ, ಪಿತೃ ಕಾರ್ಯದಲ್ಲಿ ದರ್ಬೆಗೆ ಮಹತ್ವ ಇದೆ. ಹಾಗಾಗಿ ಈ ಗ್ರಹಣ ಕಾಲದಲ್ಲಿ ನೀವು ಅಂಥ ಪವಿತ್ರವಾದ ದರ್ಬೆಯನ್ನ ನಿಮ್ಮ ಮನೆಯಲ್ಲಿ ಆಹಾರ ಪದಾರ್ಥದ ಮೇಲೆ, ಆ ನೀರಿನ ಮೇಲೆ ಮತ್ತು ಇತರೆ ವಸ್ತುಗಳ ಮೇಲೆ ಹಾಕೋದ್ರಿಂದ ರೇಡಿಯೇಷನ್ ಏನು ಗ್ರಹಣದಿಂದ ಬರುವಂತ ರೇಡಿಯೇಷನ್ಗಳಿದೆ ಅದನ್ನ ತಡೆಯಬಹುದು. ನಕಾರಾತ್ಮಕ ಶಕ್ತಿಯಿಂದ ನಿಮ್ಮ ಮನೆಯನ್ನ ನೀವು ಕಾಪಾಡ್ಕೋಬಹುದು. ನೋಡಿ, ಇದು ಚಂದ್ರಗ್ರಹಣ. ಚಂದ್ರಮ ಮನಸೋಜಾತಃ, ಮನಸ್ಸಿನ ಮೇಲೆ ಪರಿಣಾಮ ಬೀರೋದು ಜಾಸ್ತಿ. ಯಾವುದೇ ಕಾರಣದ ಕುಂಭರಾಶಿ ಮತ್ತು ಮೀನರಾಶಿಯವರು ಎಕ್ಸೈಟ್ ಆಗುವಂಥದ್ದು, ಟೆನ್ಷನ್ ಮಾಡ್ಕೊಳ್ಳುವಂಥದ್ದು, ಕೂಗಾಡುವಂಥದ್ದು ಮಾಡಬೇಡಿ. ನೀವು ಎಷ್ಟು ಸಮಾಧಾನವಾಗಿರ್ತೀರೋ ಅಷ್ಟು ಒಳ್ಳೆಯದು. ಕುಂಭರಾಶಿ ಮೀನರಾಶಿಯನ್ನ ಬಿಟ್ಟು ಉಳಿದ ರಾಶಿಯವರಿಗೆ ಈ ಗ್ರಹಣದಿಂದ ಮಿಶ್ರ ಫಲ, ಶುಭ ಫಲ, ಶುಭ ಫಲ ಅಂತ ಏನೂ ಇಲ್ಲ. ನಿಮ್ಮ ದಶಾಭುಕ್ತಿಗಳ ಮೇಲೆ ನಿಮ್ಮ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ. ಭಯ ಪಡುವ ಅವಶ್ಯಕತೆ ಇಲ್ಲ. ಭಗವಂತನ ಸ್ಮರಣೆ ಮಾಡಿ.
ಒಳ್ಳೇದಾಗ್ಲಿ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.